ಹಾಯ್, ಹಲೋ, ನಮಸ್ಕಾರ. ನಾವು ನಿಮ್ಮ Bijapur bandli mama ಮಾತಾಡೋದು. ಇವತ್ತ ಒಂದು ಬುಸು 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 ನಾಗರಾವ್ ಹಿಡಿದೇನ್ರಿ. ನಾಗರಾವ ಅಂಗಡಿಯಾಗ ಬಂದಿತ್ತು, ಹಿಡಿದು ಬಾಟ್ಲ್ಯಾಗ ಹಾಕಿರ್ತೀನಿ. ಎಲ್ಲ ನನ್ನ ವಿಡಿಯೋ ನೋಡೋ ಅಣ್ತಂಬ್ರಿಗೆ ತೋರಿಸ್ಬೇಕಂತೇಳಿ. ನಾಗರ ಪಂಚಮಿ ದಿವಸ ಬಂದಿತ್ತದು ಹಾವ, ಅದು ಸಿಗ್ಲಿಲ್ಲ ನನ್ನ ಕೈಯಾಗ, ಇಲ್ಲೇ ಅಂಗಡಿಯಾಗ ಕೂತಿತ್ತು. ನಾಗರ ಪಂಚಮಿ ಮುಗಿದ ಮ್ಯಾಗ ಇವತ್ತು ನನ್ನ ತಿರುಗಿ ಬತ್ತು, ಹಿಡಿದು ಅದನ್ನು ಇಟ್ಟು ಬಾಟ್ಲ್ಯಾಗ ಹಾಕಿ ದೂರ ಬಿಟ್ಟು ಬಿಡ್ಬೇಕಂತೇಳಿ. ನಾನು ಹೊಡಿದಿಲ್ಲ ಹಾವ, ಅದು ನಿಮಗೆ ತೋರಿಸ್ತೀನಿ ನೋಡ್ರಿ. ಎಷ್ಟು ದೊಡ್ಡದೈತಿ. ಬಾರಪ್ಪ ಕ್ಯಾಮ್ರಾಮನ್, ನೋಡ್ರಿ ಹೆಂಗೈತಿ. ಇಲ್ಲಿ ಒಳಗೆ ಒಳಗೆ ಬಾ, ಈ ಕಡೆ ಈ ಕಡೆ ಒಳಗೆ ಬಾ. ಹಾ, ಈ ಸಾಧ್ಯ ನಿಮಗೆಲ್ಲ ಬಿಟ್ಟು ತೋರಿಸ್ತೀನಿ ಅದ್ರ ಹಾವ. ಹಾ, ಇದೆ ಗೋಜಿ ಈಗಿನ ಹಾವು ನೋಡ್ರಿ. ಈಗ ಅದನ್ನ ರಿಸೀವ್ ಮಾಡಕ್ ಹೋಗ್ತಾ ಇದೀನಿ. ಅಡವೆ ಬಿಟ್ಟು ಬರಕ್ ಹೊಂಟೀನಿ ನಾನು. ನಮ್ಮ ಅಂಗಡಿಯಾಗ ಇಟ್ಟಿದ ಹಾವ ಹಿಡ್ದೀನಿ. ಇದನ್ನ ಒಯ್ದು ನಿಮ್ಗೆಲ್ಲ ತೋರಿಸಿ ಬಿಟ್ಟು ಬರಕ್ ಹೋಗ್ತಾ ಇದೀನಿ. ಇದನ್ನ ಒಯ್ದು ಹಾಕಿ ಬಿಟ್ಟು ಬರ್ತೀನಿ. ನಡಿಯಪ್ಪ, ಹೋಗೋಣ. ನೋಡಲ್ಲಿ ಬಸ್ಸು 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 ನಾಗರ ಹಾವು Bijapur bandli mama YouTube channel ಒಳಗೆ ಬರ್ತೈತಿ <laughs> ನೋಡ್ರಿ.
ಇವತ್ ನಮ್ಮ ಬಾಂಡ್ಲಿ ಮಾಮ ಹಾವ್ ಇತ್ರಿ ಒಂದ್ ಅಂಗಡ್ಯಾಗ. ಹಾವದು ಮತ್ತ್ ಆಜಾದ್ ಮಾಡತಾನ. ಈ ಪಾಡಂದ್ರ ತಿರ್ದ ಹಾವ್ ನೋಡಿದ್ರ ಅಂಜಿಕ್ ಬರತ್ ನನಗ.
ಹಾವ ಯಾವ ಮರಿ ಗೊತ್ತೈತನಪ್ಪ ಅದು? ಏನ?
ಯಾವ ಮರಿ ಐತ್ರಿ?
King cobra.
King cobra.
ಹಾ, ಈ ಸದ್ ಬಿಟ್ಕೊಳ್ಳಿ, ಟಣ್ಣನ್ ಜಿಗಿತೈತಿ, ಬಾಳ ಹುಷಾರ.
ಹಾ.
ಇಲ್ಲಿ ಬಿಡ್ತೀನಿ, ಸ್ವಲ್ಪ ದೂರ ನಿಂದ್ರುನು.
ಹಾ.
ಬಾಳ ಡೇಂಜರ್ ಅದು ಹಾವ.
ಆಯ್ತ್.
ಅದು ಪಾಪ 2 ದಿವಸ ಏನೈತಲ್ಲ ಅಲ್ಲಿ. ಹೋಗಪ್ಪ, ಹೋಗ ಹೋಗ ಹೋಗ. ಹಾ, ಹೋಗಪ್ಪ, ಹೋಗ ಒಳಗ ಹೋಗ.